So entry level E V ಅಂದರೆ ನಮಗೆ ತುಂಬ ಕನ್ಸರ್ನ್ಸ್ ಎಲ್ಲ ಇತ್ತು. ರೇಂಜ್ ಸ್ವಲ್ಪ ಕಮ್ಮಿ ಕೊಡ್ತಾ ಇತ್ತು and battery warranty Lifetime ಇರ್ತಿರ್ಲಿಲ್ಲ ಆ್ಯಂಡ್ ಲಾಂಗ್ ರೇಂಜ್ ಕೂಡ ಬರ್ತಾ ಇರಲಿಲ್ಲ. ಬಟ್ ಟಾಟಾ ನಮಗೀಗ ಬರೀ ಒಂಬತ್ತು ಲಕ್ಷದ ಅರವತ್ತೊಂಬತ್ತು ಸಾವಿರಕ್ಕೆ ಹೊಸ Tata Punch E V face ಲಿಫ್ಟ್ನ launch ಮಾಡಿದೆ. ಆ್ಯಂಡ್ ಈ ಒಂದು ಕಾರಲ್ಲಿ ನಮಗೆ ನಾನು ಒಂದಷ್ಟು ವಿಷಯಗಳು ಹೇಳ್ತೀನಿ, ಜಸ್ಟ್ ನೋಟ್ ಮಾಡ್ಕೊಳ್ಳಿ. ಫುಲ್ ಒಂದ್ಸಲ ಚಾರ್ಜ್ ಮಾಡಿದ್ರೆ ನಮಗೆ ರೇಂಜ್ ಕೊಡೋದು ಫೋರ್ ಸಿಕ್ಸ್ಟಿ ಏಯ್ಟ್ ಕಿಲೋಮೀಟರ್ನ I D C range. Real ವರ್ಲ್ಡಲ್ಲಿ three fifty five kilometres. Charge ಮಾಡೋದು ನಮಗೆ ಬರೀ ಹದಿನೈದು ನಿಮಿಷ ಚಾರ್ಜ್ ಮಾಡಿದ್ರೆ ಒನ್ ತರ್ಟಿ ಫೈವ್ ಕಿಲೋಮೀಟರ್ಸ್ ಹೋಗುತ್ತೆ. ಟ್ವೆಂಟಿ ಟು ಏಯ್ಟಿ ಪರ್ಸೆಂಟ್ ನಮಗೆ ಬರೀ ಒಂದು ಇಪ್ಪತ್ತಾರು ನಿಮಿಷದಲ್ಲಿ ಚಾರ್ಜ್ ಆಗುತ್ತೆ. ಇದರ ಹಾಗಾದ್ರೆ ಈ ಒಂದು ಕಾರ್ನ ಪ್ರೈಸ್ ಎಷ್ಟಿರ್ಬೋದು ಅಂತ ಜಸ್ಟ್ ಇಮ್ಯಾಜಿನ್ ಮಾಡಿದ್ರೆ ನೀವೆಲ್ಲ ಅನ್ಕೊಳ್ಳೋದು ಯಾವುದೋ ಹೈ ಎಂಡ್ ಕಾರ್ ಬಗ್ಗೆ ಮಾತಾಡ್ತೀನಿ ಅಂತ. ಸೊ ಆ ಒಂದು ಕಾರ್ ಏನಲ್ಲ, ನಾನು ಮಾತಾಡ್ತಿರೋದು ಹೊಸ ಟಾಟಾ ಪಂಚ್ ಇ ವಿ ಬಗ್ಗೆ. ಸೊ ಈ ಒಂದು ಕಾರಲ್ಲಿ ನಾನು ಈಗ ಹೇಳಿದಂಥ ಒಂದಷ್ಟು ವಿಷಯಗಳೆಲ್ಲ ಸಿಗ್ತಾ ಇದೆ ಅಂದ್ರೆ ನಿಜವಾಗ್ಲೂ ಯಾವುದೋ ಹೈ ಎಂಡ್ ಕಾರ್ ಬಗ್ಗೆ ಮಾತಾಡ್ತೀನಿ ಅಂತ ನಮ್ಗೆ ಅನ್ಸೋದಂತೂ ಪಕ್ಕ. ಎಲ್ಲ ಆಪ್ಷನ್ ಕೂಡ ಅವೈಲೇಬಲ್ ಇದೆ. ಪ್ರೈಸ್ ನಮಗೆ ಆಲ್ಮೋಸ್ಟ್ ಮೂವತ್ತು ಸಾವಿರ ಕಮ್ಮಿ ಮಾಡಿದ್ದಾರೆ. ಅಂಡ್ ಟಾಪ್ ವೇರಿಯಂಟ್ ನಮಗೆ ಬೇಸ್ ವೇರಿಯಂಟ್ಗಿಂತ ಎರಡು ಲಕ್ಷ ಜಾಸ್ತಿ ಸಿಗುತ್ತೆ. ಅಂದ್ರೆ ಆಲ್ಮೋಸ್ಟ್ ಒಂದು ಹನ್ನೆರಡು ಲಕ್ಷಕ್ಕೆ ನಮಗೆ ಟಾಪ್ ವೇರಿಯಂಟ್ ಕೂಡ ಬರ್ತಾ ಇದೆ. ಅಂಡ್ ಇವತ್ತಿನ ಈ ವಿಡಿಯೋದಲ್ಲಿ ಈ ಟಾಟಾ ಪಂಚ್ ಇವಿಲಿ ಏನೇನಿದೆ ಅಂತ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಅಂಡ್ ಕಂಪ್ಲೀಟ್ ಆಗಿ ಇದರ ಏನ್ ಹೇಳೋಣ, ನಟ್ ಬೋಲ್ಟ್ ಎಲ್ಲಾನು ಕೂಡ ನಾವು ನೋಡೋಣ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ಡಿಸೈನ್ ಬಗ್ಗೆ ಮಾತಾಡೋಣ. ಸೊ ಟೆಕ್ನಿಕಲಿ ತುಂಬಾ ಜಾಸ್ತಿ ಚೇಂಜ್ ಆಗಿದ್ದನ್ನು ಕೂಡ ಡಿಸೈನ್ ಅಲ್ಲಿ ಅಂತಹ ದೊಡ್ಡ ಚೇಂಜಸ್ ಏನು ಆಗಿಲ್ಲ. ನೀವು ನೋಡ್ತಿಲ್ಲ, L E D D R L ಬರ್ತಾ ಇದೆ, ಇಲ್ಲಿ head L E D head lamps ಬರ್ತಾ ಇದೆ, ಫಾಗ್ ಲ್ಯಾಂಪ್ ಕೂಡ ನಮ್ಗೆ ಇದರಲ್ಲೇ ಬರ್ತಾ ಇದೆ. ಅಂಡ್ ಈ ಒಂದು ಕಾರ್ನ ಫ್ರಂಟ್ ಅಲ್ಲಿ ನೋಡುವಾಗ ಈ ಒಂದು ಬಂಪರ್ನೆಲ್ಲ ಸ್ವಲ್ಪ ಚೇಂಜ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಈ ಒಂದು ಕಾರ್ನ ಕಲರ್ಗೆ ಸ್ವಲ್ಪ ಕಾಂಟ್ರಾಸ್ಟ್ ಜಾಸ್ತಿ ಕೊಡೋದಕ್ಕೋಸ್ಕರ ಈ ರೀತಿಯಾದಂತ ಒಂದು ಗ್ರೇ ಕಲರ್ ನ ಒಂದು ವಿಷಯಗಳನ್ನ ಕೂಡ ಅವ್ರು ಆಡ್ ಮಾಡಿದ್ದಾರೆ. ಟಾಟಾದ ಲೋಗೋ ನಮಗೆ ಇಲ್ಲಿ ನೋಡಬಹುದು. ನಿಮಗೆ ಗೊತ್ತೇ ಇದೆಯಲ್ಲ, ಟಾಟಾದ ಎಲೆಕ್ಟ್ರಿಕ್ ಅಂದ್ರೆ ನಮಗೆ ಈ ರೀತಿಯಾದ ಒಂದು ವೈಟ್ ಆಕ್ಸೆಂಟ್ ಇರುವಂತ ಒಂದು ಲೋಗೋ ನಮಗೆ ಅದ್ರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ನಮಗೆ ಕ್ಯಾಮ್ರಾ ಇದೆ. ಸೊ ತ್ರೀ ಸಿಕ್ಸ್ಟಿ ಕ್ಯಾಮ್ರಾ ಬರುತ್ತೆ, ಫ್ರಂಟ್ ಕ್ಯಾಮ್ರಾ ಬರುತ್ತೆ ಅಂಡ್ ಬೇಕಾದಂತ ಎಲ್ಲ ಫೀಚರ್ಸ್ ಕೂಡ ನಮಗೆ ಇದರಲ್ಲಿದೆ ಅಂತ ಹೇಳ್ಬೋದು. ಅಂಡ್ ಈ ಒಂದು ಬ್ಲಾಕ್ ಕಲರ್ ನ ಈ ಒಂದು ವಿಷಯ ಏನಿದೆ ಆಕ್ಚುಲಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಅಂಡ್ ಬಾನೆಟ್ ಲೈನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಅಂತ ದೊಡ್ಡ ಬಾನೆಟ್ ಲೈನ್ಸ್ ನಮಗೆ ಇದ್ರಲ್ಲಿ ಕಾಣಲ್ಲ, ತುಂಬಾ ಸಾಫ್ಟ್ ಆಗಿರುವಂತ ಒಂದು ಕಾರ್ ಅಂತ ನಮ್ಗೆ ಅನ್ಸುತ್ತೆ. ಸೊ ಫ್ರಂಟ್ ಅಲ್ಲಿ ನಮಗೆ ಸಿಗೋದು ಅಷ್ಟು. ಸಿಕ್ಸ್ಟೀನ್ ಇಂಚಿನ ವೀಲ್ ಬರ್ತಾ ಇದೆ, ನೀವು ಇಲ್ಲಿ ನೋಡ್ತಾ ಇರಲ್ಲ ಇದು. ಅಂಡ್ ಬಾಡಿ ಕ್ಲಾಡಿಂಗ್ ಮಾತಾಡ್ಬೇಕಾದ್ರೆ ನಮಗೆ ಯೂಶಲಿ ಮ್ಯಾಟ್ ಬ್ಲಾಕ್ ಕಲರ್ ಅಲ್ಲಿ ಸಿಗ್ತಾ ಇತ್ತು, ಆ ಒಂದು ಕಲರ್ ಫಿನಿಶಿಂಗ್ ಅಲ್ಲಿ ಸಿಗ್ತಾ ಇತ್ತು. ಇದು ನಮಗೆ ಒಂದು ಗ್ರೇ ಕಲರ್ ನ ಇಟ್ಟಿದ್ದಾರೆ. ಅಂಡ್ ಆಕ್ಚುಲಿ ನೋಡೋಕ್ಕೂ ಈ ಕಲರ್ಗೆ ಒಂದು ಸ್ವಲ್ಪ ಚೆನ್ನಾಗಿದೆ ಅಂತ ಹೇಳ್ಬೋದು. ಬಟ್ ಯೂಶಲಿ ಮ್ಯಾಟ್ ಬ್ಲಾಕ್ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಈ ಒಂದು ಕಾರ್ನ ಓವರ್ ಬಗ್ಗೆ ಮಾತಾಡ್ಬೇಕಾದ್ರೆ ಪಿಯಾನೋ ಬ್ಲಾಕ್ ಅಲ್ಲಿ ಫಿನಿಶ್ ಆಗಿದೆ. ಡ್ಯೂಯಲ್ ಟೋನ್ ಅಲ್ಲಿ ನಮಗೆ ಒಂದು ಕಾರ್ ಸಿಗುತ್ತೆ. ಸೊ ಆರು ಕಲರ್ ಆಪ್ಷನ್ಸ್ ನಮಗೆ ಇದ್ರಲ್ಲಿ ಅವೈಲೇಬಲ್ ಇದೆ. ಆರು ಆರರಿಂದ ಏಳು ಕಲರ್ ಆಪ್ಷನ್ಸ್ ನಮಗೆ ಅವೈಲೇಬಲ್ ಇದೆ. ಆ ಮೂರು ಹೊಸ ಕಲರ್ಗಳು, ನಾಲ್ಕು ಹಳೆ ಕಲರ್ಗಳು ಕೂಡ ನಮಗೆ ಇದರಲ್ಲಿದೆ. ಅಂಡ್ ಟಾಟಾ ಡಾಟ್ ಇ ವಿ ಅನ್ನೋದು ಒಂದು ಬ್ಯಾಡ್ಜಿಂಗ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಬಾಡಿ ಕ್ಲಾಡಿಂಗ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಗ್ರೌಂಡ್ ಕ್ಲಿಯರೆನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ almost one ninety five M M ಒಂದು ಗ್ರೌಂಡ್ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ. ಸೊ ವಾಟರ್ ವೇಡಿಂಗ್ ನಮಗೆ ಆಲ್ಮೋಸ್ಟ್ ಒಂದು ಫೋರ್ ಏಯ್ಟಿ ಎಂ ಎಂ ಅಂತ ಹೇಳ್ತಾರೆ, ಬಟ್ ಅದಕ್ಕಿಂತಲೂ ಕೂಡ ಜಾಸ್ತಿನೂ ಕೂಡ ಹೋಗ್ಬೋದು ನಾವು ವಾಟರ್ ವೇಡಿಂಗ್ ಅಲ್ಲಿ. ಸೊ ಒಂದು ಒಳ್ಳೆ ಗ್ರೌಂಡ್ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ. ವೀಲ್ ನ ಒಂದು ಡಿಸೈನ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಅದರಲ್ಲಿ ಒಂದು ರೀತಿ ತುಂಬಾ ಚೆನ್ನಾಗಿರುವಂತಹ, ಅಟ್ರಾಕ್ಟಿವ್ ಆಗಿರುವಂತಹ, ಸ್ವಲ್ಪ ಹೊಸದಾಗಿರುವಂತಹ ಡಿಸೈನ್ ನ ಇಟ್ಟಿದ್ದಾರೆ. ಟಾಟಾದ ಲೋಗೋ ನಮಗೆ ಅದರಲ್ಲಿದೆ. ಇನ್ನು ವಿಂಡೋ ಟ್ರಿಮ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಯಾವುದೇ ರೀತಿಯಾದಂತಹ ಸಿಲ್ವರ್ ಆಕ್ಸೆಂಟ್ ನಮಗೆ ಇದ್ರಲ್ಲಿ ಸಿಗೋಲ್ಲ, ಕ್ರೋಮ್ ಆಕ್ಸೆಂಟ್ ಯಾವುದು ಕೂಡ ಸಿಗಲ್ಲ, ಕಂಪ್ಲೀಟ್ ಆಗಿ ಮ್ಯಾಟ್ ಬ್ಲಾಕ್ ಅಲ್ಲೇ ಇದೆ. ಸೊ ಡೋರ್ ಹ್ಯಾಂಡಲ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ರಿಕ್ವೆಸ್ಟ್ ಸೆನ್ಸರ್ ನಮಗೆ ಇಲ್ಲಿ ಸಿಗ್ತಾ ಇದೆ. ರೂಫ್ ರೇಲ್ಸ್ ನಮಗೆ ಆಕ್ಚುಲಿ ಇದು ಫಂಕ್ಷನಲ್ ಅಲ್ಲ, ಬಟ್ ಒಂದು ನೋಡಕ್ಕೆ ಒಂದು ಸ್ವಲ್ಪ ಎಸ್ ಯು ವಿ ಲುಕ್ ಕೊಡುತ್ತೆ. ಸೊ ಇದೊಂದು ರೀತಿ ಎಸ್ ಯು ವಿ ಅಂತಾನೂ ಹೇಳಕ್ಕಾಗಲ್ಲ, ಅಥವಾ ನಮಗೆ ಅಥವಾ ನಮ್ಗೆ ನಾರ್ಮಲ್ ಆಗಿರುತ್ತೆ ಹ್ಯಾಚ್ ಬ್ಯಾಕ್ ಅಂತಾನೆ ಹೇಳೋಕ್ಕಾಗಲ್ಲ. ಒಂದು ರೀತಿ ಒಂದು ರೀತಿ ಮೈಕ್ರೋ ಎಸ್ ವಿ ಆ ಒಂದು ಸೆಗ್ಮೆಂಟಿಗೆ ಬರುವಂಥದ್ದು. ಸೊ ನಾವಿದೀವಿ ಟಾಟಾ ಪಂಚ್ ಇ ವಿಯ ಒಳಗಡೆ. ಸೊ ಒಳಗಡೆ ಅಂದ್ರೆ ನಾನು ಸ್ವಲ್ಪ ಎ ಸಿನಲ್ಲಿ ಸ್ವಲ್ಪ ಕಮ್ಮಿ ಮಾಡಿಬಿಡ್ತೀನಿ, ಸೊ ಸೌಂಡ್ ಜಾಸ್ತಿ ಬರ್ತಾ ಇದೆ. ಎಸ್, ಸೊ ಒಂದು ಪ್ರೀಮಿಯಂ ಆಗಿರುವಂಥ ಇಂಟೀರಿಯರ್ ನಮಗೆ ಇದ್ರಲ್ಲಿ ಸಿಗುತ್ತೆ. ತುಂಬಾನೇ ಚೇಂಜ್ ಮಾಡಿದ್ದಾರೆ ಆಯ್ತಾ. ನಾವು ನಾರ್ಮಲ್ ಆಗಿ ನೋಡಿದಂತಹ ಒಂದು ಟಾಟಾ ಪಂಚ್ ಏನಿತ್ತು, ಇ ವಿ ಏನಿತ್ತು, ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಒಳಗಡೆ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಮೈನ್ ಆಗಿರೋ ವಿಷಯ ಏನಂದ್ರೆ ನಮಗೆ ಇದರಲ್ಲಿ ಈಗ ವೆಂಟಿಲೇಟೆಡ್ ಸೀಟ್ಸ್ ಬರ್ತಾ ಇದೆ. ನೀವು ಇಲ್ಲಿ ನೋಡ್ತಿದ್ರಲ್ಲ ಈ ಒಂದು ಸೀಟು. ಕುಷನಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಚೆನ್ನಾಗಿದೆ. ಡ್ಯಾಶ್ ಬೋರ್ಡ್ ಬಗ್ಗೆ ಮಾತಾಡ್ಬೇಕಾದ್ರೆ ಗ್ರೇ ಮತ್ತೆ ವೈಟ್, ಒಂದು ರೀತಿಯಾದಂತಹ ಬೀಚ್ ಕಲರ್ ಅಂತಾನೆ ಹೇಳಕ್ಕಾಗಲ್ಲ, ವೈಟ್ ಕಲರ್ ಅಂತಾನೆ ಹೇಳಬೇಕು. ಆ ಒಂದು ಕಲರ್ ನಲ್ಲಿ ನಮಗೆ ಇದರ ಒಂದು ಇಂಟೀರಿಯರ್ ಸಿಗ್ತಾ ಇದೆ. ಸೊ ಇದ್ರಲ್ಲಾಗಿರುವಂತಹ ಮೈನ್ ಆಗಿರುವಂತಹ ವಿಷಯ ಏನು ಅಂದ್ರೆ ಈ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಏನಿದೆ, ಟ್ವೆಂಟಿ ಪಾಯಿಂಟ್ ತ್ರೀ ಸೆಂಟಿಮೀಟರ್ನ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ನಮಗೆ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಆ್ಯಂಡ್ ಅದಕ್ಕೆ ಬೇಕಂತ ಎಲ್ಲ ವಿಷಯಗಳು ಐರಾ ಆಗಿರ್ಬೋದು, ಆಂಡ್ರಾಯ್ಡ್ ಆಟೋ, ಆಪಲ್ ಕಾರ್ಪ್ಲೇ ಆಗಿರ್ಬೋದು, ಅಮೆಝಾನ್ ಪ್ರೈಮು, ರೇಸಿಂಗು, ಗೇಮಿಂಗು, ನಮಗೆ ಜಿಯೋ ಹಾಟ್ಸ್ಟಾರ್ ಎಲ್ಲನೂ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಇದೆಲ್ಲನೂ ಕೂಡ ನಾನು ನಿಮ್ಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳ್ತೀನಿ. ಅದು ಇವಾಗಲ್ಲ, ಇಪ್ಪತ್ತೈದಕ್ಕೆ ಇಪ್ಪತ್ತೈದಕ್ಕೆ ನಾವು ಈ ಒಂದು ಕಾರ್ನ ಡ್ರೈವ್ ಕೂಡ ಮಾಡ್ತಾ ಇದ್ದೀವಿ. ಈಗ ಸ್ವಲ್ಪ ಸದ್ಯಕ್ಕೆ ಲಾಂಚ್ ಆಗಿದೆ. ಇನ್ನು ಈ ಒಂದು ಕಾರಲ್ಲಿ ಕೂಲಿಂಗ್ ಸಿಸ್ಟಮ್ನ ಇನ್ನು ಸ್ವಲ್ಪ ಇಂಪ್ರೂವ್ ಮಾಡಿದ್ದಾರೆ. ಅದು ಯಾಕೆ ಅಂದ್ರೆ ಈ ಒಂದು ಬ್ಯಾಟರಿಯ ಥರ್ಮಲ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ನ ಸ್ವಲ್ಪ ಎನ್ಹಾನ್ಸ್ ಮಾಡೋದಕ್ಕೋಸ್ಕರ ನಮಗೆ ಇದರ ಒಂದು ಕೂಲಿಂಗ್ ಸಿಸ್ಟಮ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ನಮ್ಮ ಒಂದು ಎಕ್ಸ್ಪೀರಿಯನ್ಸ್ ಕೂಡ ಎ ಸಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಬ್ಯಾಟ್ರಿ ಕೂಡ ನಮಗೆ ಒಂದು ಸ್ವಲ್ಪ ಇದಾಗುತ್ತೆ. ಫ್ಲಾಟ್ ಬಾಟಮ್ ಆಗಿರುವಂತ ಒಂದು ಸ್ಟೀರಿಂಗ್ ವೀಲ್ ಸಿಗ್ತಾ ಇದೆ. ಸೊ ಇಲ್ಲಿ ನೋಡ್ಬೋದು, charging lid open and close ಅಂತ ನಮಗೆ ಅಲ್ಲಿ ತೋರಿಸಿದೆಯಲ್ಲ. ಈ ಒಂದು ಸಿಸ್ಟಮ್ ಅಲ್ಲಿ ಈ ಒಂದು ಡಿಸ್ಪ್ಲೇ ತುಂಬಾ ವಿಷಯಗಳೆಲ್ಲ ತೋರಿಸುತ್ತೆ. ಫಾರ್ ಎಕ್ಸಾಂಪಲ್ ನಮಗೆ ಹೇಳೋದಾದ್ರೆ ಹೈ ಬೀಮ್ ಹೋಗ್ತಿದೆ, ನಮ್ಮ ಕಾರಲ್ಲಿ ಹೈ ಬೀಮ್ ಇದೆ, ಲೋ ಬೀಮ್ ಮಾಡಿ, ಸೊ ಮುಂದ್ಗಡೆ ಬರೋರಿಗೂ ಸ್ವಲ್ಪ ಹೆಲ್ಪ್ ಆಗಲಿ, ಆ ರೀತಿಯಾದಂಥ ಒಂದಷ್ಟು ಇನ್ಸ್ಟ್ರಕ್ಷನ್ಸ್ ಕೂಡ ಬರುತ್ತೆ. ಅದು ಆಕ್ಚುಲಿ ಅದನ್ನ ಅನುಭವಿಸಿದವರಿಗೆ ಗೊತ್ತು ಹೈ ಹೈ ಬೀಮ್ ಲೈಟ್ ಯಾವ ರೀತಿ ಹೊಡೆಯುತ್ತೆ ಅಂತ. ಹಾಗಾಗಿ ಅದು ಸ್ವಲ್ಪ ಹೆಲ್ಪ್ ಆಗುತ್ತೆ ನಮಗೆ ಒಂದು ರೋಡ್ನ ಶೇರ್ ಮಾಡೋದಕ್ಕೋಸ್ಕರ, ನಮ್ದೊಬ್ರದೇ ಅಲ್ಲ ರೋಡ್ ಅನ್ನೋ ರೀತಿಯ ಆ ಒಂದು ಫೀಲ್ ನಮಗೆ ಕೊಡುತ್ತೆ. ಸ್ಟೀರಿಂಗ್ ರ್ಯಾಪ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಚೆನ್ನಾಗಿದೆ. ಅಂಡ್ ನಾರ್ಮಲ್ ಆಗಿರುವಂಥ ಟಾಟಾ ಇಲ್ಯುಮಿನೇಟೆಡ್ ಲೋಗೋ ಸಿಗುತ್ತೆ. ಲೆಫ್ಟ್ ಸೈಡ್ ಅಲ್ಲಿ ನಮಗೆ ಮೀಡಿಯಾಗೆ ಬೇಕಂತ ಕಂಟ್ರೋಲ್ ಸಿಕ್ಕಿದ್ರೆ, ರೈಟ್ ಸೈಡ್ ಅಲ್ಲಿ ನಮಗೆ ಕ್ರೂಸ್ ಕಂಟ್ರೋಲ್ ಆಗಿರ್ಬೋದು, ಸೊ ನಮ್ಮ ಒಂದು ಡ್ರೈವಿಂಗ್ ಅಸಿಸ್ಟೆಂಟಿಗೆ ಬೇಕಾದಂತಹ ಒಂದಷ್ಟು ವಿಷಯಗಳ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅಂಡ್ ನಾನು ಆವಾಗಲೇ ಹೇಳಿದ್ದೀನಿ ಈ ಒಂದು ಡಿಸ್ಪ್ಲೇ ಬಗ್ಗೆ. ಸೊ ಡಿಸ್ಪ್ಲೇನು ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಕ್ರಿಸ್ಪ್ ಆಗಿದೆ, ಎಲ್ಲ ವಿಷಯಗಳು ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಎ ಸಿ ವೆಂಟ್ಸ್ ಅನ್ನ ಈ ರೀತಿ ಒಂದು ಹಾರಿಸಾಂಟಲ್ ಆಗಿ ಇಟ್ಟಿದ್ದಾರೆ, ಅಲ್ಲೂ ಕೂಡ ನೀವು ನೋಡ್ಬೋದು. ಸ್ಟೋರೇಜ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಇಲ್ಲಿ ನೋಡ್ತೀರಲ್ಲ, ಇಲ್ಲೊಂದು ಸ್ಟೋರೇಜ್ ಸ್ಪೇಸ್ ಇದೆ, ಇಲ್ಲಿದೆ, ಇಲ್ಲಿ ವೈರ್ಲೆಸ್ ಚಾರ್ಜಿಂಗ್ ಇದೆ, ಇಲ್ಲಿ ಎರಡು ಕಪ್ಪನ್ನ ಇಡ್ಬೋದು. ಸೊ ಇಲ್ಲೂ ಕೂಡ ನಮಗೆ ಸ್ಟೋರೇಜ್ ಸ್ಪೇಸ್ ಸಿಗುತ್ತೆ. ಇದರಲ್ಲಿ ನಮಗೆ ಒಂದು ಜಿಯೋದೇನೋ ಇಟ್ಟಿದ್ದಾರೆ. ಸೊ ಕೀ ಇದೆಲ್ಲ, ಕೀ ನಮಗೆ ಇಲ್ಲಿ ಸಿಗುತ್ತೆ. ಇದು ಈ ಒಂದು ಕಾರ್ನ ಕೀ. ಅದೇ ರೀತಿ ಆ ಸೀಟ್ ಬಗ್ಗೆ ನಾನು ಆವಾಗಲೇ ಹೇಳಿದ್ದೀನಿ, ತುಂಬಾ ಒಂದು ಸ್ವಲ್ಪ ಚೆನ್ನಾಗಿರುವಂಥ ಒಂದು ಲೈಟ್ ಸ್ವಲ್ಪ ಜಾಸ್ತಿ ಬರುವಂಥ ರೀತಿಯಾದಂತಹ ಒಂದು ಸೀಟಿಂಗ್ ಕಲರ್ ಕೂಡ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಸೊ ಇಂಟೀರಿಯರ್ ಕಲರ್ ಟೋಟಲಿ ಹೇಳಬೇಕು ಅಂದ್ರೆ ಇದಿಷ್ಟು ನಮಗೆ ಮೇನ್ ಆಗಿ ಸಿಗುವಂಥದ್ದು. ಇನ್ನೊಂದು ವಿಷಯ, ಈ ಒಂದು ಸನ್ರೂಫ್ ಕೂಡ ನಮಗೆ ಈ ಒಂದು ಕಾರಲ್ಲಿ ಈಗ ಸಿಗ್ತಾ ಇದೆ. ಅದು ಬಿಟ್ಟು ನಮಗೆ ಲೈಟ್ ಆಗಿರ್ಬೋದು, ಇಲ್ಲಿ auto dimming I R V ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಇಲ್ಲಿ ಈ ಒಂದು ನಾಬ್ ಬಗ್ಗೆ ಮಾತಾಡಲೇಬೇಕು. ಸೊ ಇದ್ರಲ್ಲಿ ನಮಗೆ ಪಾರ್ಕಿಂಗ್ ಇದೆ, ರಿವರ್ಸ್ ಇದೆ, ನ್ಯೂಟ್ರಲ್ ಇದೆ ಆ್ಯಂಡ್ ಡ್ರೈವ್, ಆ ಒಂದು ಮೋಡ್ನ ನಮಗೆ ಇಲ್ಲಿ ಸೆಲೆಕ್ಟ್ ಮಾಡ್ಕೊಬೋದು. ಅದು ಬಿಟ್ಟು ನಮಗೆ ಇದರಲ್ಲಿ ಮೂರು ಡ್ರೈವಿಂಗ್ ಮೋಡ್ ಕೂಡ ಬರುತ್ತೆ. ಸೊ ನಮಗೆ ಇಲ್ಲಿ ಒಂದು ಸೀಟ್ಸ್ ಬಗ್ಗೆ ಹಿಂದ್ಗಡೆ ಮಾತಾಡ್ಬೇಕಂದ್ರೆ ಆಕ್ಚುಲಿ ಸ್ವಲ್ಪ ಕಂಜೆಸ್ಟೆಡ್ ಅಂತ ನಮಗೆ ಫೀಲ್ ಅನ್ಸುತ್ತೆ ಆ, ಇಲ್ಲಿ ನೋಡಿದಾಗ. ಆಕ್ಚುಲಿ ಇದು ಮೈಕ್ರೋ ಎಸ್ ವಿ, ಜಾಸ್ತಿ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಬಟ್ ಕೂತಾಗ ನಮಗೆ ಈ ಒಂದು ಲೆಗ್ ರೂಮ್ ಸಫಿಷಿಯೆಂಟ್ ಅಂತ ಅನ್ಸುತ್ತೆ. ಸೊ ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಸೊ ಇಷ್ಟು ಲೆಗ್ ರೂಮ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ಸೀಟ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಎರಡು ಜನ ಆರಾಮಾಗಿ ಕೂರ್ಬೋದು. ಮೂರು ಜನ ಕೂತ್ರೆ ಒಂದು ಸ್ವಲ್ಪ ಕಷ್ಟ ಆಗ್ಬೋದೇನೋ. ಬಟ್ ಇಲ್ಲೊಂದು ಹ್ಯಾಂಡ್ ರೆಸ್ಟ್ ಸಿಗ್ತಾ ಇದೆ, ಎರಡು ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಇಬ್ರು ಆರಾಮಾಗಿ ಕೂರ್ಬೋದು. ಸೀಟ್ ಪಾಕೆಟ್ಸ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಇದಿಷ್ಟು ನಮಗೆ ಈ ಒಂದು ಕಾರ್ನ ಒಳಗೆ ಸಿಗ್ತಿರುವಂಥದ್ದು. ಅಂಡ್ ಅದು ಬಿಟ್ಟು ನಮಗೆ ಒಂದು ಒಳ್ಳೆ ಆಡಿಯೋ ಸಿಸ್ಟಮ್ ಕೂಡ ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತೆ. ಇನ್ನು ಈ ಒಂದು ಕಾರ್ನ ರಿಯರಿಗೆ ಬರೋಣ. ರಿಯರಿಗೆ ಬಂದಾಗ ನಮಗೆ ನಾರ್ಮಲ್ ಆಗಿದ್ದಂಥ ಪಂಚಿಗಿಂತ ಒಂದಷ್ಟು ಕಾಸ್ಮೆಟಿಕ್ ಚೇಂಜಸ್ನೆಲ್ಲ ಮಾಡಿದ್ದಾರೆ. ಮೇನ್ ಆಗಿ ಕನೆಕ್ಟೆಡ್ ಟೇಲಮ್ ನಮಗೆ ಇದ್ರಲ್ಲಿ ಬರ್ತಾ ಇದೆ, ಚೆನ್ನಾಗಿ ಕೊಟ್ಟಿದ್ದಾರೆ. ಅಂಡ್ ಅದು ಬಿಟ್ಟು ಟಾಟಾ ಲೋಗೋ ಇದೆ, ಪಂಚ್ ಡಾಟ್ ಇ ವಿ ಅನ್ನೋ ಒಂದು ಬ್ಯಾಡ್ಜಿಂಗ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಕೆಳಗಡೆ ಸ್ಕಿಡ್ ಪ್ಲೇಟ್ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿದೆ ಅಂತ. ಅಂಡ್ ಮೇಲ್ಗಡೆ ನೋಡಿದ್ರೆ ಶಾರ್ಕ್ ಫಿನ್ ಆಂಟೆನಾ ಇದೆ, ಒಂದು ಸ್ಪಾಯ್ಲರ್ ಇದೆ, high mounted stop lamp ಯಾಕೆ ಇಲ್ಲಿ ನಮಗಿಲ್ಲ. ಸೊ ಸ್ಟಾಪ್ ಲ್ಯಾಂಪ್ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಡಿಫಾಗರ್ಸ್ ವಿತ್ ವೈಪರ್ ನಮಗೆ ವಿಂಡ್ ಶೀಲ್ಡ್ ಬರುತ್ತೆ. ಸೊ ಇನ್ನು ಇದನ್ನ ಓಪನ್ ಮಾಡೋಣ. ಓಪನ್ ಮಾಡಿದಾಗ ನಮಗೆ ತುಂಬಾ ಡೀಸೆಂಟ್ ಆಗಿರುವಂತಹ ಒಂದು ಬೂಟ್ ಸ್ಪೇಸ್ ನಮಗೆ ಈ ಒಂದು ಕಾರಲ್ಲಿ ಸಿಗ್ತಾ ಇದೆ. ನೀವು ನೋಡ್ಬೋದು, ಒಂದು ನಾಲ್ಕು ಟ್ರಾಲಿನೆಲ್ಲ ಆರಾಮಾಗಿ ಇಟ್ಕೊಂಡು ಹೋಗ್ಬೋದು. ಇದನ್ನ ಕ್ಲೋಸ್ ಮಾಡೋಣ. ಸೊ ಇದು ನಮಗೆ ಈ ಒಂದು ಕಾರ್ನ ಹಿಂದ್ಗಡೆ ಸಿಗುವಂಥದ್ದು. ಸೊ ಇದಿಷ್ಟು ಒಂದು ಕಾರ್ ಬಗ್ಗೆ. ಅಂಡ್ ಇದರ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ಅವಾಗಲೇ ಹೇಳಿದ್ನಲ್ಲ, so nine point six nine lakhs ex showroom ಅಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಇದರ ಬ್ಯಾಟ್ರಿ ಬಗ್ಗೆ ಮಾತಾಡ್ಬೇಕಾದ್ರೆ ಎರಡು ಬ್ಯಾಟ್ರಿ ಆಪ್ಷನ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ತರ್ಟಿ ಕಿಲೋ ವ್ಯಾಟ್ ಆರ್ನ ಬ್ಯಾಟ್ರಿ, ಫಾರ್ಟಿ ಕಿಲೋ ವ್ಯಾಟ್ ಆರ್ನ battery. So forty kilo watt ಅವರ್ನ battery ಏನಿದೆ ಅದು ನಮಗೆ ಲಾಂಗ್ ರೇಂಜ್ ಅಂತ ಹೇಳ್ತಾರೆ. ಸೊ ಲಾಂಗ್ ರೇಂಜ್ ಅಂದ್ರೆ ಆಲ್ಮೋಸ್ಟ್ ನಮಗೆ ಅವ್ರು ಹೇಳೋದು ಫೋರ್ ಸಿಕ್ಸ್ಟಿ ಏಯ್ಟ್ ಕಿಲೋಮೀಟರ್ನ I D C range ಕೊಡುತ್ತೆ ಅಂತ. ಬಟ್ ಕ್ಲೈಮ್ ನಮಗೆ ಏನಿಲ್ಲ ಅಂದ್ರೆ ಮುನ್ನೂರ ಮೂವತ್ತೈದರಿಂದ ಮುನ್ನೂರ ಐದು ಕಿಲೋಮೀಟರ್ನ ಒಂದು ಕ್ಲೈಮ್ ರೇಂಜ್ ಕೂಡ ನಮಗೆ ಒಂದು ಕಾರ್ ಕೊಡುತ್ತೆ. ಸೊ ನಿಮಗೆ ಇಷ್ಟು ಕಮ್ಮಿ ಪ್ರೈಸ್ಗೆ, ಕಮ್ಮಿ ಪ್ರೈಸ್ ಅಂದ್ರೆ ನಮಗೆ ಬರೀ ಒಂದು ಒಂಬತ್ತು ಲಕ್ಷದ ಅರವತ್ತೊಂಬತ್ತು ಸಾವಿರಕ್ಕೆ ನಿಮಗೆ ಇಷ್ಟು ಚೆನ್ನಾಗಿರುವಂತಹ ಒಂದು ಕಾರ್ ಆಗಿರ್ಬೋದು, ಇದರ ಫೀಚರ್ಸ್ ಆಗಿರ್ಬೋದು, ಇಷ್ಟು ಲಾಂಗ್ ರೇಂಜ್ ಕೊಡುವಂತ ಆಗಿರ್ಬೋದು. ಅಂಡ್ ಮೇಯ್ನ್ ಆಗಿ ನಮಗೆ ಬ್ಯಾಟ್ರಿ ಏನಿದೆ, ಬ್ಯಾಟ್ರಿ ವ್ಯಾರಂಟಿ ಏನಿದೆ, ಅದು Lifetime ಸಿಗ್ತಾ ಇದೆ. ಸೊ ಅದಕ್ಕಿಂತ ಬೇರೆ ಏನ್ ಬೇಕು? ಅಂಡ್ ನೀನೇ ನೀವೇನಾದ್ರೂ ಒಂದ್ ಕಡೆ ಹೋಗುವಾಗ ನಿಮ್ಗೆ ಏನಾದ್ರು ಒಂದು ಸ್ವಲ್ಪ ಒಂದು ಕಾಫಿ ಕುಡಿಯೋಕೆ ನಿಲ್ಸಿದ್ರೆ, ಹದಿನೈದು ನಿಮಿಷ ಚಾರ್ಜ್ ಮಾಡಿದ್ರೆ ನೂರ ಮೂವತ್ತೈದು ಕಿಲೋಮೀಟರ್ನ ರೇಂಜ್ ಕೂಡ ನಮಗೆ ಒಂದು ಕಾರ್ ಕೊಡುತ್ತೆ. ಸೊ ಬರೀ ಹದಿನೈದು ನಿಮಿಷದಲ್ಲಿ ಅಷ್ಟು ರೇಂಜ್ ಕೊಡುತ್ತೆ ಅಂದ್ರೆ ನಿಮಗೆ ಆ, ನಾವು ಹೈ ಎಂಡ್ ಕಾರ್ಗಳಿಗೆಲ್ಲ ಹೋಗಬೇಕಿತ್ತು. ಬಟ್ ಇವಾಗ ಟಾಟಾ ಎಂಟ್ರಿ ಲೆವೆಲ್ ತಂದಿದ್ದಾರೆ. ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ನಿಮಗೆ ಒಂದು ಕಾರ್ ಬಗ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿದ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಮ್ಮೆ ಮತ್ತೆ it's Abhishek mohandas signing off.